A historical Vote Adhikar rally is being organized at Freedom Grounds tomorrow on fifth of August twenty twenty-five, which would have been addressed by Shri Rahul Gandhi, Shri Mallikarjun Kharge, P C C President, Chief Minister and all other leaders. As you are all aware, former Chief Minister, leader of the J M M, Shri Shibu Soren, he unfortunately expired this morning. Chief Minister Shri Hemant Soren has also informed about the demise of Shri Shibu Soren. On behalf of K P C C and A I C C, I extend my heartfelt condolences to Shri Hemant Soren, to the entire family and lakhs and lakhs of J M M workers and supporters, uh, not only across Jharkhand but in other states. He was a champion of tribal rights. He was a champion of the poor. He was a champion of the downtrodden, and his memory and his work and words will always continue to inspire the Congress Party as also J M M in Jharkhand and in rest of the country. Shri Rahul Gandhi spoke to our P C C President, Shri D K Shivakumar ji, this morning. Tomorrow is the cremation. Shri Rahul Gandhi and Shri Mallikarjun Kharge will be going to Jharkhand tomorrow to pay their last respects to the departed leader. In light thereof, since it would have then clashed with the program tomorrow, and this program has national ramifications, we have decided, and uh, P C C President also requested Rahul ji and Kharge ji, and they, uh, they have consented. The program will now remain as it is, but we will remain deferred to eighth of August twenty twenty-five. Chief Minister Shri Siddaramaiah has also been apprised and he also agrees. So in light of the suggestions made by Shri D K Shivakumar, Shri Rahul Gandhi, Shri Mallikarjun Kharge and the A I C C, we've all decided to defer the program eighth of August. I would now request P C C President to say a few words.
ಎಲ್ಲ ಮಾಧ್ಯಮ ಸ್ನೇಹಿತರೆ, ಸುರ್ಜೇವಾಲಾ ಸಾಹೇಬ್ರೆ, ನಮ್ಮ ಕಾರ್ಯಾಧ್ಯಕ್ಷರಾದಂಥ ಜಿ ಸಿ ಚಂದ್ರಶೇಖರ್ ಅವರೇ, ನಮ್ಮ ಎ ಸಿ ಸಿ ಎಲ್ಲ ಆ, ಕಾರ್ಯದರ್ಶಿಗಳೇ, ಎಲ್ಲ ಸ್ನೇಹಿತರೆ, ಮಾಧ್ಯಮ ಮಿತ್ರರೇ, ನಾವು ಬಹಳ ಸಡಗರದಿಂದ, ಕಾತುರದಿಂದ ಇಡೀ ದೇಶದ ಜನ ರಾಹುಲ್ ಗಾಂಧಿಯವರು ಯಾವ ವಿಚಾರವನ್ನ ಪ್ರಜಾಪ್ರಭುತ್ವದ ಉಳಿಸಿ ಮತದಾನದ ಹಕ್ಕನ್ನ ರಕ್ಷಣೆ ಯಾವ ರೀತಿ ಮಾಡಲಿಕ್ಕೆ ಹೊರಟಿದ್ದಾರೆ ಅನ್ನೋ ವಿಚಾರವನ್ನ ಈಗಾಗಲೇ ತಮ್ಮ ಗಮನವನ್ನ ಸೆಳೆದಿದ್ದೇವೆ. ನಾಳೆ ಬೆಳಗ್ಗೆ ಅವರು ಇಲ್ಲಿಗೆ ಅವರು ಆಗಮಿಸುವಂತ ಎಲ್ಲ ಕಾರ್ಯಕ್ರಮ ಸಜ್ಜಾಗಿ ಈ ಕಾರ್ಯಕ್ರಮವನ್ನು ನಾವು ಏರ್ಪಾಡು ಮಾಡ್ತಾ ಇದ್ದೋ. ನಾನು ಲ್ಯಾಂಡ್ ಆದ ತಕ್ಷಣ ನನಗೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ is a partner, we are associate, India ಗ್ರೂಪ್ನ ಮುಖ್ಯಸ್ಥರು ಸೋಮೇಶ್ವರನ್ ಅವರು ಕೊನೆ ಉಸಿರು ಎಳೆದ್ರು ಅಂತ ಹೇಳಿ ವಿಚಾರ ತಿಳಿತು. ಸೊ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಕೊನೆಗೆ ನಮಗೆ ಕಾನ್ಫರೆನ್ಸ್ ಕಾಲಲ್ಲಿ ನಮ್ಮ ಹತ್ರೆಲ್ಲ ರಾಹುಲ್ ಗಾಂಧಿ ಅವರು, ಖರ್ಗೆ ಸಾಹೇಬರು, ವೇಣುಗೋಪಾಲ್ ಅವರು, ನಾವೆಲ್ಲ ಕೂತ್ಕೊಂಡು ಮಾತಾಡ್ದು ಇಲ್ಲಿಗೆ ಬಂದು ಹೋಗೋದು ಅನ್ನೋದು ಕೂಡ ಲೆಕ್ಕಾಚಾರ ಇಟ್ಕೊಂಡಿದ್ದು. ಸೊ ಗಡಿಬಿಡಿಲಿ ಆಗೋದು ಬೇಡ, ಯಾಕೆಂದ್ರೆ ಅಲ್ಲಿ ಮೂರು ಗಂಟೆಗೆ ಅವರ ಅಂತಿಮ ಸಂಸ್ಕಾರವನ್ನ ಹಮ್ಮಿಕೊಳ್ಳಲಾಗಿದೆ. ಸೊ ಆಗ ಆತುರದಿಂದ ಇಲ್ಲಿ ಬಂದು ಹೋಗೋದು ಸರಿ ಇಲ್ಲ ಅನ್ನೋದು ಕೂಡ ನಮ್ಮ ವಿಚಾರ ಆಯಿತು. ಅದೇ ದಿನ ನಾವು ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶ ಕೊಡುವಂಥ ದಿನ, ಆ ದಿನದಲ್ಲಿ ಆ ಕಾರ್ಯಕ್ರಮ ಮಾಡೋದು ಸರಿ ಇಲ್ಲ ಅನ್ನೋದು ಕೂಡ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಸೊ ಅದಕ್ಕೆ ನಾನು ಕೂಡ ಮಾತಾಡಿದೆ, ಎಲ್ಲ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಈಗ ಎಂಟನೇ ತಾರೀಕು ಈ ಕಾರ್ಯಕ್ರಮವನ್ನು ಮುಂದೂಡಿದ್ದೇವೆ. ಕೆಲವ್ರಿಗೆ ವರಮಹಾಲಕ್ಷ್ಮಿ ಹಬ್ಬ ಅನ್ನೋದೆಲ್ಲ ಕೂಡ ಇದೆ, ಆದರೆ ನಾವು ಅದೆಲ್ಲ ಪಕ್ಷದ ಕೆಲಸ, ಹೋರಾಟ ಇವೆಲ್ಲ ಕೂಡ ನಾವು ಗಮನ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ನಮ್ಮ ಎಲ್ಲ ರಾಜ್ಯದ ಎಲ್ಲ ಮುಖಂಡಗಳಿಗೆ, ಕಾರ್ಯಕರ್ತರಿಗೆ, ಬಹಳ ಸಜ್ಜಾಗಿ ಶಾಸಕರುಗಳಿಗೆ, ಮಂತ್ರಿಗಳಿಗೆ, ಎಲ್ಲರೂ ಕೂಡ ಕಾರ್ಯಕರ್ತರಿಗೆ ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ತಾವೇನು ಇವತ್ತು ಸಿದ್ಧತೆ ನಾವು ಮಾಡ್ಕೊಂಡಿದ್ದೀವಿ, ಈ ಸದ್ಯ ಸಿದ್ಧತೆಯನ್ನ ನೀವು ಮುಂದುವರಿಸಬೇಕು. ನೀವು ಎಂಟನೇ ತಾರೀಕು ಬೆಳಗ್ಗೆ ಇದೇ ರೀತಿ ಇದೇ ಜಾಗದಲ್ಲಿ ಇಲ್ಲಿ ಕಂಟಿನ್ಯೂ ಆಗ್ತದೆ. ತಾವು ದಯವಿಟ್ಟು ಅನಾನುಕೂಲ ಆಗಿರ್ಬೋದು, ಯಾಕೆಂದ್ರೆ ಪ್ರಕೃತಿಯ ನಿಯಮ ನಮ್ಮ ಯಾರ ಕೈಲೂ ಇಲ್ಲ. ನಾವು ಯಾಕೆಂದ್ರೆ ಒಬ್ಬ ಹಿರಿಯ ನಾಯಕರವರು, ಟ್ರೈಬಲ್ ಲೀಡರು, ನಮ್ಮ ಪಾರ್ಟ್ನರ್ ಅವರು, ನಾವು ಗೌರವನ ಸಲ್ಲಿಸಬೇಕಾದ್ರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿ ಅವರು ಪಾರ್ಟಿಸಿಪೇಟ್ ಮಾಡಲಿಲ್ಲ ಅಂದ್ರೆ ದೊಡ್ಡ ಸಂದೇಶ ಕೂಡ ಸರೋಗುದಿಲ್ಲ. ಆ ದೃಷ್ಟಿಯಿಂದ ಇವತ್ತು ನಾವು ತೀರ್ಮಾನವನ್ನು ಮಾಡಿ ನಾವು ಇದನ್ನ ಬರೀ ಮೂರು ದಿನಗಳ ಕಾಲ ಫ್ರಮ್ ಫಿಫ್ತ್ ಟು ಏಯ್ತ್ ಅದನ್ನ ನಾವು ಐದರಿಂದ ಎಂಟನೇ ತಾರೀಕಿಗೆ ಮುಂದೂಡಿದ್ದೇವೆ. ಸೊ ಬಹಳ ಉತ್ಸಾಹದಿಂದ ನಮ್ಮ ಆ, ಕಾರ್ಯಕರ್ತರು ಇದ್ದಾರೆ, ಮತದಾರರು ಇದ್ದಾರೆ, ಮುಖಂಡರುಗಳಿದ್ದಾರೆ. ಸೊ ಇದೆಲ್ಲ ತಾವು ಕೂಡ ನೋಡ್ತಾ ಇದ್ದೀರಿ. ಈ ಫ್ರೀಡಂ ಪಾರ್ಕ್ನಲ್ಲಿ ಯಾವ ಒಂದು ಹೊಸ ರೂಪ ಬಂದಿದೆ, ನಮ್ಮ ಕಾರ್ಯಕರ್ತರು ಎಷ್ಟು ಉತ್ಸಾಹದಿಂದ ಇದ್ದಾರೆ, ಏನ್ ರಾಹುಲ್ ಗಾಂಧಿ ಅವರು ತಿಳಿಸ್ತಾರೆ ಅನ್ನೋದು ಕೂಡ ಇದೆ. ಇವತ್ತು ಸಾಯಂಕಾಲ ಕೂಡ ಅಲ್ಲಿ ದೆಹಲಿಯಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಕೂಡ ರಾಹುಲ್ ಗಾಂಧಿ ಅವರು ನಿಗದಿ ಮಾಡಿಕೊಂಡಿದ್ರು. ನಮ್ಮ ರಾಜ್ಯದ ಅನೇಕ ವಿಚಾರಗಳನ್ನ ಚರ್ಚೆ ಮಾಡಲಿಕ್ಕೆ ಅವರು ನಿಗದಿ ಮಾಡಿದ್ರು. ಬಟ್ ಈ ಸಂದರ್ಭದಲ್ಲಿ ಆ ಪ್ರೆಸ್ ಕಾನ್ಫರೆನ್ಸ್ ಕೂಡ ಅಲ್ಲಿ ದೆಹಲಿಯಲ್ಲೂ ಕೂಡ ಆ, ಮುಂದೂಡು ಮುಂದೂಡು ಮುಂದೂಡಿದೆ. ನಾಳೆ ಕ್ರಿಮಿನೇಷನ್ ಆದ್ಮೇಲೆ ಮತ್ತೆ ಅವರು ಡೇಟನ್ನು ಅವ್ರು ಕೊಟ್ಟು ಅವರು ಮಾಡ್ತಾರೆ. ಸೊ ಎಲ್ಲರೂ ಕೂಡ ದಯವಿಟ್ಟು ಮತ್ತು ನಮ್ಮ ಸರ್ಕಾರದ ಪರವಾಗಿ ಒಬ್ಬ ಆತ್ಮೀಯ ನಮ್ಮ ನಾಯಕರಾದಂಥ ಶಿಬು ಸೊರೇನ್ ಅವರು ಅವರು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾವೆಲ್ಲ ಕೂಡ ಗೌರವವನ್ನು ಸಲ್ಲಿಸಬೇಕಾಗಿದೆ. ಆ ಕೆಲಸ ನಾವು ಮಾಡ್ತೇವೆ. ಎಲ್ಲ ಸಂದರ್ಭದಲ್ಲೂ ಕೂಡ ನಮ್ಮ ಕಷ್ಟ ಕಾಲದಲ್ಲಿ ಶಿಬು ಸೊರೇನ್ ಅವರು ಪಕ್ಷದ ಅನೇಕ ಕಷ್ಟದ ಕಾಲದಲ್ಲಿ, ಆ, ಬಹುಶಃ ತಮಗೆಲ್ಲ ನೆನಪಿರ್ಬೋದು, ಆ ಹಿಂದೆ ನರಸಿಂಹರಾಯರ ಕಾಲದಿಂದ ಹಿಡಿದು ಎಲ್ಲ ಸಂದರ್ಭದಲ್ಲೂ ಕೂಡ ಈ ಒಳ್ಳೆ ಒಳ್ಳೆ ಬಂಡೆಯಾಗಿ ಅವರು ನಮ್ಮ ಪಕ್ಷದ ಸಿದ್ಧಾಂತ ಜೊತೆಯಲ್ಲಿ ಇಟ್ಕೊಂಡು ಇವತ್ತು ನಮ್ಮ ಜೊತೆಯಲ್ಲಿ ಸರ್ಕಾರವನ್ನ ರಚನೆ ಮಾಡಿದ್ದಾರೆ. ಅವರ ಸರ್ಕಾರದಲ್ಲಿ ನಾವು ಬೆಂಬಲ ಕೊಟ್ಟಿದ್ದೇವೆ ಇವತ್ತು. ಅದರಿಂದ ನಮ್ದು ಒಂದು ಪಾರ್ಟ್ನರಿಂಗ್ ಪಾರ್ಟಿ ಆಗಿರೋದ್ರಿಂದ, ಇಂಡಿಯಾ ಗ್ರೂಪ್ ಆಗಿರೋದ್ರಿಂದ ನಾವು ಈ ಸಂದರ್ಭದಲ್ಲಿ ಆ, ವಿಧಿ ಇಲ್ಲದೇ ನಾವು ನಮ್ಮ ಗೌರವವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ಇದನ್ನ ಮುಂದಕ್ಕೆ ಹಾಕಿದ್ದೇವೆ. ಸೊ ನಮ್ಮೆಲ್ಲ ಬ್ಲಾಕ್ ಅಧ್ಯಕ್ಷಗಳಿಗೆ, ನಮ್ಮ ಎಂ ಎಲ್ ಎಗಳಿಗೆ, ನಮ್ಮ ಪಕ್ಷದ ಮುಖಂಡ ಮುಖಂಡಗಳಿಗೆ, ಸಂಘಟನೆಯವರಿಗೆ ಎಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಹುರುಪು ನನಗೆ ಅರ್ಥ ಆಗ್ತದೆ, ನಿಮ್ಮ ಭಾವನೆ ಅರ್ಥ ಆಗ್ತದೆ. ಆದರೆ ನಾವೆಲ್ಲ ಕೂಡ ಇದಕ್ಕೆ ಸಹಕಾರ ಕೊಡಲೇಬೇಕಾಗಿದೆ. ಆ ದೃಷ್ಟಿಯಿಂದ ಇದೇ ಜಾಗದಲ್ಲಿ ಈ ಕಾರ್ಯಕ್ರಮವನ್ನ ಎಂಟನೇ ತಾರೀಕು ನಾವು ಮುಂದೂಡ್ತಾ ಇದ್ದೇವೆ. ಸೊ ಇನ್ನ ಹೆಚ್ಚಿಗೆ ಸಿದ್ಧತೆಯನ್ನ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಟೈಮು ಕೂಡ ಸಿಕ್ಕಿದೆ. ಕೆಲವ್ರಿಗೆ ಆ, ನಾವು ಶುಕ್ರವಾರ ಅನ್ನೋದು ಭಾವನೆ ಇರ್ಬೋದು, ನಾವು ಅದನ್ನೆಲ್ಲ ಯೋಚನೆ ಮಾಡೋಕ್ಕಾಗೋದಿಲ್ಲ. ಅವರು ಪ್ರಾರ್ಥನೆ ಮಾಡೋದಕ್ಕೆ ನಾವು ಯಾರಿಗೂ ಅಡ್ಡಿ ಬರೋದಿಲ್ಲ. ಪೂಜೆ ಮಾಡೋರಿಗೆ ಸಾಯಂಕಾಲ ಮನೆಗೆ ಹೋಗಿ ಪೂಜೆ ಮಾಡೋರ್ಗೂ ನಾವು ಅಡ್ಡಿ ಬರೋದಿಲ್ಲ. ಆದರೆ ನಾವು ಬೆಳಗ್ಗೆ ಅವತ್ತು ಶುಕ್ರವಾರ ಆದ್ರೂ ಕೂಡ ಆ ನಿಗದಿಯ ವೇಳೆಯಲ್ಲಿ ನಾವೇನು ನಿಗದಿಯನ್ನ ಟೈಮ್ ಫಿಕ್ಸ್ ಮಾಡಿದ್ದೇವೆ, ಆ ಪ್ರಕಾರ ಆ ಕಾರ್ಯಕ್ರಮವನ್ನು ನಾವು ಮುಂದುವರ್ತೇವೆ. ದಯವಿಟ್ಟು ತಾವೆಲ್ಲ ಸಹಕಾರ ಕೊಡಬೇಕು ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ರಾಜ್ಯದ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡಗಳಿಗೆ, ಶಾಸಕರಿಗೆ, ಮಂತ್ರಿಗಳಿಗೆ ನಾವು ಮನವಿಯನ್ನು ಮಾಡ್ತೇವೆ. ಸದ್ಯದಲ್ಲೇ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಇನ್ನೊಂದು ಶಾಸಕಾಂಗ ಸಭೆಯನ್ನು ಕೂಡ ಕರಿಬೇಕು ಅಂತೇಳಿ ನಮಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಸ- ಸುರ್ಜೇವಾಲಾ ಸಾಹೇಬರು ಮಾತಾಡ್ಬಿಟ್ಟು ಯಾವ ರೀತಿ ಸಭೆಯನ್ನ ಕರೆದು ಮಾತಾಡಬೇಕು ಅಂತೇಳಿ, ಯಾಕೆಂದ್ರೆ ಇದು ಬಹಳ ಪ್ರಮುಖವಾದಂತಹ ವಿಚಾರ. ಸೊ ಇದನ್ನ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ನಾವಿದ್ದೇವೆ. ಸೊ ಅದರಿಂದ ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಡಬೇಕು. The program stands committed, it is just postpone for three.